ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಒಂದು ಲಾಂಗ್ ವಿಡಿಯೋ ಮಾಡಬೇಕಂತಿದ್ದೀನಿ. ಇದೇ ವ್ಲಾಗು, ಸಂಕ್ರಾಂತಿ ಹಬ್ಬದ ವ್ಲಾಗು. ಸೊ ಏನೇನು ರೆಸಿಪಿ ಮಾಡ್ತೀನಿ ಅದನ್ನೇ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಫಸ್ಟು ಎಳ್ಳು ಬೆಲ್ಲ ಮಾಡ್ತೀನಿ. ಸೊ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಮಸ್ಟ್ ಆ್ಯಂಡ್ should ಅಲ್ವಾ? ರೆಡಿಮೇಡ್ ಸಿಗುತ್ತೆ, ಬಟ್ ನಾನು ಮನೇಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಳಿ ಎಳ್ಳು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಕಡಲೆ ಬೀಜ, ಕಡಲೆ ಪಪ್ಪು, ಬೆಲ್ಲ ಎಲ್ಲ ರೆಡಿ ಇದೆ. ಬಟ್ ಇದನ್ನು ಇವಾಗ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಕಡಲೆಪಪ್ಪು, ಬೆಲ್ಲ ಕಾಲು ಕೆ ಜಿನಲ್ಲಿ ಬರೀ ಇನ್ನೂರು ಗ್ರಾಮ್ ಎತ್ಕೊಂಡೆ. ಇವಾಗ ಕೊಬ್ಬರಿ ಕಟ್ ಮಾಡ್ಕೊಂಡಿರೋ ಕೊಬ್ಬರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಎಳ್ಳು ಹುರ್ಕೊಬೇಕು. ಇವಾಗ ನಾನಿಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಇಷ್ಟೇ ತೊಗೊಂಡಿರೋದು. ಇದನ್ನು ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ತೆಂಗಿನಕಾಯಿಂದ ಡೈರೆಕ್ಟಾಗಿ ನಾನು ಎಪ್ಕೊಂಡಿರೋದು ಚಾಕುಲಿ, ಅದರಿಂದ ಅದು ಯಾವುದ್ಯಾವುದೋ ಶೇಪಲ್ಲಿದೆ. ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ನನಗೆ ಕೊಬ್ಬರಿ ಜಾಸ್ತಿ ಇಷ್ಟ ಆಗಲ್ಲ ಜಾಸ್ತಿ ಹಾಕೊಳ್ಳೋದು, ಸೊ ಶಾಸ್ತ್ರಕ್ಕಿರಲಿ ಅಂತ ಸ್ವಲ್ಪ ಮಾತ್ರ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆಬೇಳೆ ವಡೆ ಮಾಡ್ಕೊಳ್ಳೋಣ ಅಂತ ಒಂದೇ ಒಂದು ಸ್ವಲ್ಪ ಮಾಡ್ಕೋತೀನಿ. ಇಷ್ಟು ಕಡಲೆಬೇಳೆ ನೆನೆಸ್ಕೊತಾ ಇದ್ದೀನಿ ಫಸ್ಟು. ಫಸ್ಟ್ ಇದನ್ನು ತೊಳ್ಕೊಬೇಕು, ಆಮೇಲೆ ಒಂದು ಎರಡು ಅವರ್ ನೆನೆಸಿದ್ರೆ ಸಾಕು. ಇದನ್ನು ಎರಡು ಅವರ್ ನೆನೆಸಿಟ್ಟಿರ್ತೀನಿ. ಸೊ ಅಲ್ಲಿ ತನಕ ಬೇರೆ ಕೆಲಸಗಳು ಮಾಡ್ಕೊತೀನಿ. ಹಾಗೆ ಹೆಸರುಬೇಳೆ ನೆನೆಸ್ಕೊಂಡ್ಬಿಡ್ತೀನಿ ಒಂದು ಕಡೆ, ಅದು ನೆನೀತಾ ಇರುತ್ತೆ, ಅವಾಗ ರೆಡಿ ಆಗುತ್ತೆ. ಹೆಸರುಬೇಳೆ ಸ್ವಲ್ಪ ಹಾಕ್ಕೊತೀನಿ ಸಾಕು. ಇದನ್ನ ಇವಾಗ ಚೆನ್ನಾಗಿ ವಾಶ್ ಮಾಡಿ ಒಂದು ಮೂರು ನಾಲ್ಕು ಸಲ ತೊಳ್ಕೊಬೇಕು ಹೆಸರುಬೇಳೆನ. ಸಖತ್ತು ಗಲೀಜಿರುತ್ತೆ ಇದರಲ್ಲಿ. ಸೊ ಇವಾಗ ನೀರು ಹಾಕಿದ್ದಕ್ಕೆ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಕ್ಕೆ ಬಿಟ್ಟರೆ ಸಾಕಾಗುತ್ತೆ. ನಮ್ಮ ಕಡೆ ಸಂಕ್ರಾಂತಿಲಿ ಅವರೆಕಾಳು ಮಸ್ಟ್ ಆ್ಯಂಡ್ should. ಅವರೆಕಾಳೇ ಸ್ಪೆಷಲ್ಲು, ಅವರೆಕಾಳೇ ಫೈನಲ್ಲು.
ಕಿಚಡಿ ಅನ್ನ.
ತಿಂಡಿಗೂ ಅವರೆಕಾಳು ಬಾತು, ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ರೊಟ್ಟಿ ಎಲ್ಲ ಮಾಡ್ತಾರೆ. ನಾನು ನಾಳೆ ಹಿತ್ಕಿದ ಅವರೆಕಾಳು ಸಾರು ಮಾಡ್ಬೇಕಂತಿದ್ದೀನಿ. ಅದರಿಂದ ರಾತ್ರಿಲೇ ಇದು ಬಿಡಿಸ್ಬಿಟ್ಟು ನೀರಲ್ಲಿ ನೆನೆಸಿ ಬಿಡಬೇಕು. ಬೆಳಿಗ್ಗೆಲೇ ಅದನ್ನ ಹಿತ್ಕೊಂಡು ಸಾರು ಮಾಡ್ಕೊಬೇಕು. ಒಂದು ಅರ್ಧ ಕೆ ಜಿ ಅವರೆಕಾಯಿ ಬಿಡಿಸ್ದೆ ಅಷ್ಟೇ, ಇಷ್ಟಾಗಿದೆ, ಸಾಕಿಷ್ಟು ನಮಗೆ. ಸೊ ಇದನ್ನು ನೀರಲ್ಲಿ ನೆನೆಸಿ ರಾತ್ರಿ ಎಲ್ಲ ನೆನೆಯಕ್ಕೆ ಬಿಟ್ಬಿಟ್ಟು ಬೆಳಿಗ್ಗೆಲಿ ಇದನ್ನ ಎತ್ಕೋಬೇಕು. ಸೊ ನೀರು ಹಾಕಿ ನೆನೆಸ್ತಾ ಇದ್ದೀನಿ ಇವಾಗ. ಆಗಲೇ ಹೇಳಿದ್ನಲ್ಲ, ನಮ್ಮ ಕಡೆ ಎಲ್ಲ ಇದೇ ಸ್ಪೆಷಲ್, ಹಿತ್ಕಿದ ಅವರೆಕಾಳು ಸಾಂಬಾರು ಮಾಡ್ತಾರೆ ಅಂತ. ಏನು ಅಕ್ಕಪಕ್ಕ ಎಲ್ಲ ಅವರೇ ಅದೇ ಮಾಡಿಬಿಟ್ಟಿದ್ದಾರೆ. ಕೋಳಿ ಸಾರು ಥರ ವಾಸನೆ ಗಮ್ ಅಂತ ಇದೆ. ರಾತ್ರಿ ಉಣ್ಣೆ ಹಾಕಿದ್ನಲ್ಲ ಕಾಳು, ಇವಾಗೆಲ್ಲ ಎಡಿತಾ ಇದ್ದೀನಿ. ಸೊ ಚೆನ್ನಾಗಿ ಉಂತಿದೆ, ಈಸಿಯಾಗಿ ಎತ್ತುಕ್ಬೋದು. ಹೇಳ್ಬೇಕಂದ್ರೆ ನನಗೆ ಅವರೆಕಾಯಿ ಬಿಡಿಸೋದು ಇಷ್ಟ ಇಲ್ಲ, ಕಾಳು ಹಿತ್ಕೋದು ಇಷ್ಟ ಇಲ್ಲ. ಯಾವಾಗಲೂ ಅಜ್ಜಿ ಮನೇಲಿ ಅಜ್ಜಿನೇ ಕಾಯಿ ಬಿಡಿಸಿ ಇತ್ಕೋರು. ನಮ್ಮ ಅತ್ತೆ ಕೂಡ ಪಾಪ ಚೆನ್ನಾಗಿ ಬಿಡಿಸಿ ಅವರೇನೆ ಎತ್ತಿಕೊಳ್ಳೋರು. ನಂಗೆ ಯಾವತ್ತೂ ಯಾರೂ ಏನು ಹೇಳ್ತಾ ಇರಲಿಲ್ಲ. ಬಟ್ ಇವಾಗ ನಾವಿಬ್ಬರೇ ಇರೋದ್ರಿಂದ ನಾನೇ ಎತ್ಕೊಬೇಕು, ನಾನೇ ಕಾಯಿ ಬಿಡಿಸ್ಕೊಬೇಕು. ಬಟ್ ಹೋಗ್ತಾ ಹೋಗ್ತಾ ಇದೆಲ್ಲ ಕಲ್ತ್ಕೊಳ್ಳೋದು ಅನಿವಾರ್ಯ ಅಲ್ವಾ? So I am doing.
ರವಿ ಪೂಜೆ ಮಾಡ್ತಾ ಇದ್ದಾರೆ, ರವಿನೇ ಪೂಜೆ ಮಾಡ್ತಾ ಇದ್ದಾರೆ. ನಂದೇನಿದ್ರು ಅಡುಗೆ ಪ್ರಿಪ್ರೇಷನ್ಸ್ ಅಷ್ಟೇ ಇವತ್ತು. ಟೈಮ್ ಇಲ್ಲ ಅಂದವರು ರೆಡಿಮೇಡೇ ತೊಗೋಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆದರೆ ಅವರು ಹುರಿದಿರೋದಿಲ್ಲ, ಎಳ್ಳು ಮತ್ತು ಕಡಲೆ ಬೀಜ ಅದನ್ನೆಲ್ಲ ಹುರಿದಿರೋದಿಲ್ಲ. ಅದೊಂದೇ ಪರ್ಪಸ್ಗೆ ನಾವು ಮಾಡಿಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಎಳ್ಳು ಬಿಸಿ ಆದರೆ ಸಾಕು, ಏನು ಅದನ್ನು ಜಾಸ್ತಿ ಫ್ರೈ ಮಾಡೋದೇನು ಬೇಕಾಗಿಲ್ಲ, ಆಮೇಲೆ ಸೀದೋಗುತ್ತೆ. ಎಳ್ಳು ಬೆಲ್ಲ ಯಾಕೆ ತಿನ್ನಬೇಕು ಈ ಟೈಮಲ್ಲಿ ಅಂತ ಅಂದರೆ, ಆ್ಯಕ್ಚುಲಿ ಇದಕ್ಕೆ ಸೈಂಟಿಫಿಕ್ ರೀಸನ್ನು ಇದೆ. ಸಂಕ್ರಾಂತಿ ಬರೋದು ಚಳಿಗಾಲದಲ್ಲಿ, ಸೊ ಮನುಷ್ಯನಿಗೆ ದೇಹ ಬೆಚ್ಚಗಿರಲಿ ಅಂತ ಹೇಳಿ ದೊಡ್ಡವರು ಅವಾಗಿಂದನೂ ಎಳ್ಳು ಮತ್ತು ಬೆಲ್ಲ ಅದೆಲ್ಲ ಸೇ ಒಟ್ಟಿಗೆ ತಿನ್ನೋಕ್ಕೆ ಅಂತ ರೂಢಿ ಮಾಡ್ಕೊಂಡಿರೋದು. ಅದನ್ನೇ ಇವಾಗ ಎಳ್ಳು ಬೆಲ್ಲ ಮಾಡೋದು ಸಂಕ್ರಾಂತಿ ಹಬ್ಬದಲ್ಲಿ ಅಂತ ನಾವು ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಜಾಸ್ತಿ ಸಿಹಿಯಾಗಿ ಬಿಡೋದಿಲ್ಲ, ಜಸ್ಟ್ ಬಿಸಿ ಮಾಡಿ ಹಾಕೊತಾ ಇದ್ದೀನಿ. ಬೆಲ್ಲ ಆ್ಯಕ್ಚುಲಿ ಕಟ್ ಮಾಡ್ಕೋತಾರೆ ಚಾಕುಲಿ, ಬಟ್ ನಾನು ಕಟ್ ಮಾಡ್ಕೊಳ್ಳಲ್ಲ, ಹಿಂಗೆ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಮುರಿದು ಬಿಡ್ತೀನಿ. ಇದು ಅಚ್ಚ ಬೆಲ್ಲ ತೊಗೊಂಡ್ರೆ ಈ ಥರ ನಾವೇ ಪೀಸ್ ಮಾಡ್ಕೋಬೋದು. ಎಷ್ಟು ಬೇಕೋ ಒಂದೊಂದು ಸಣ್ಣ ಸಣ್ಣದಾಗಿ ಹಿಂಗೆ ಮಾಡ್ಕೋಬೋದು. ಕಡಲೆ ಬೀಜ ಹುರ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಸಿಪ್ಪೆ ಬಿಡಿಸಿಟ್ಕೋಬೇಕು. ಹಿಂಗೆ ಅಂದರೆ ಸಾಕು, ಎಲ್ಲ ಸಿಪ್ಪೆ ಬಿಟ್ಬಿಡುತ್ತೆ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಮರಕ್ಕೆ ಹಾಕ್ಕೊಂಡು ಲಟ್ಕಣ್ಗೆಲ್ಲಿ ಒಂದು ಸಲ ಅದ್ರ ಮುದ್ರೆ ಸಾಕು, ಒಂದೇ ಸಲ ಸಿಪ್ಪೆ ಬಿಡಿಸುತ್ತೆ. ಕಮ್ಮಿ ಇರೋದ್ರಿಂದ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆ ಪಕ್ಕ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೇ ಅಲ್ಲಿ ತುಂಬ ಸೌಂಡ್ ಇದೆ. ಏನಾದರೂ ಡಿಸ್ಟರ್ಬೆನ್ಸ್ ಆದರೆ ಸಾರಿ, ದಯವಿಟ್ಟು ಕ್ಷಮಿಸಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಇವಾಗ ಕಡಲೆ ಬೀಜ ರೆಡಿಯಾಗಿದೆ. ಅದಕ್ಕೆ ಕಡಲೆಪಪ್ಪನೂ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಏನಪ್ಪ ಇವಳು ಇಷ್ಟಿಷ್ಟೇ ತಗೊಂಡಿದ್ದಾಳೆ ಅನ್ಕೋಬೋದೇನೋ, ಯಾಕಂದರೆ ನಮಗೆ ಎಳ್ಳು ಬೆಲ್ಲ ಮೇಯ್ನಾಗಿ ಜಾಸ್ತಿ ಇರಬೇಕು, ಇದೆಲ್ಲ ಸ್ವಲ್ಪ ಸ್ವಲ್ಪ ಇದ್ದರೆ ಸಾಕು. ಕಾಯಿ ಇಲ್ಲ, ಕಾಯಿ ತುರ್ಕೊಳ್ಳೋಕ್ಕಾಗಲ್ಲ, ಟೈಮ್ ಇಲ್ಲ. ಅದರಿಂದ ಕೊಬ್ಬರಿ ಚೆನ್ನಾಗಿತ್ತು, ಅದನ್ನೇ ಇವಾಗ ಹೆಸರು ಬೇಳೆಗೆ ಸ ಮತ್ತು ಸಾಂಬಾರಿಗೆ ಎಲ್ಲದಕ್ಕೂ ತುರ್ಕೊಂಡು ಇಟ್ಕೊಂಡಿದ್ದೀನಿ, ರೆಡಿ ಮಾಡ್ಕೊತೀನಿ. ತುಪ್ಪಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ಅದನ್ನು ಇವಾಗ ಪೊಂಗಲ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಪೊಂಗಲ್ ಇವಾಗ ರೆಡಿ ಆಗಿದೆ. ಇದನ್ನು ಇವಾಗ ಮುಚ್ಚಿಡ್ತೀನಿ ಆಫ್ ಮಾಡಿಬಿಟ್ಟು. ಸಾರಿಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ಎಣ್ಣೆಗೆ ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ತೀನಿ ಇವಾಗ. ಆ್ಯಂಡ್ ನಾನೊಂದು ಶಾರ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಉದ್ದಿನಬೇಳೆ ಸಾರು ಮಾಡೋದು, ಬಟ್ ಅದರಲ್ಲಿ ಪೌಡ್ರುಗಳು ಹಾಕ್ಕೊಂಡಿದ್ದೆ. ಅಂದರೆ ಮನೇಲೇ ಮಾಡಿರೋ ಧನಿಯಾ ಪುಡಿ, ಕೆಂಪು ಮೆಣಸಿನ ಪುಡಿ ಯೂಸ್ ಮಾಡ್ಕೊಂಡಿದ್ದೆ. ಬಟ್ ಇವತ್ತು ಫ್ರೆಶ್ ಆಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮು ಧನಿಯಾ ಪುಡಿ ಮತ್ತು ಮೆಣಸಿನ ಪುಡಿ ಯೂಸ್ ಮಾಡಿದ್ದೆ. ಬಟ್ ಈ ಸಲ ಕೆಂಪು ಮೆಣಸಿನ ಪುಡಿ, ಧನಿಯಾ ಮತ್ತು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೆ. ಸೊ ಇದನ್ನು ಹಾಕ್ಕೊಂಡು ಇನ್ಸ್ಟಂಟಾಗಿ ಯಾವ ರೀತಿ ಫ್ರೆಶ್ ಆಗಿ ಮಸಾಲೆ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಮೀಡಿಯಮಾಗಿ ಕಟ್ ಮಾಡ್ಕೊಂಡಿರೋ ಟೊಮೊಟೊನ ರುಬ್ಬ ಹಾಕ್ಕೊತಾ ಇದ್ದೀನಿ. ನಾನು ವಡೆಗೆ ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಇಷ್ಟನ್ನು ರುಬ್ಕೊತೀನಿ ಕಡಲೆಬೇಳೆ ಸಮೇತ. ಮಸಾಲೆ ಜೊತೆಗೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ನೆನೆಸಿರೋದು. ಇವಾಗ ಇದನ್ನು ರುಬ್ತೀನಿ. ಸೊ ಕಡಲೆಬೇಳೆ ರುಬ್ಕೊಂಡಿದ್ದಾಯಿತು. ಅದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಕಟ್ ಮಾಡ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೂ ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಬೇಕಾಗತ್ತೆ. ಇದಕ್ಕೆ ಸಬ್ಸಿಗೆ ಸೊಪ್ಪು ಇದ್ದರೆ ಅದನ್ನು ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಮಸಾಲೆ ತಣ್ಣಗಾಗಿದೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ. ಕಾಯಿ ಯೂಸ್ ಮಾಡ್ತಾಯಿಲ್ಲ, ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು ನಾನು. ಆ್ಯಂಡ್ ಇದಕ್ಕೊಂದು ಸ್ವಲ್ಪ ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ರುಬ್ಕೊತೀನಿ. ಹುರ್ಕೊಂಡಿದ್ನಲ್ಲ ಮಸಾಲೆ, ಅದೇ ತಪ್ಪಲಲ್ಲಿ ಸಾರು ಮಾಡ್ತಾಯಿದ್ದೀನಿ. ಎಣ್ಣೆಗೆ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಂಡು ಆಮೇಲೆ ಇಟ್ಟಿದ್ದ ಅವರೆಬೇಳೆನ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಇವಾಗ ಒಂದು ಸಣ್ಣದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಇದ್ರ ಜೊತೆನೂ ಬಾಡಿಸ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲೆ ಹಾಕಬೇಕು. ಇದು ಇವಾಗ ಕಂಪ್ಲೀಟಾಗಿ ಹಸಿ ವಾಸನೆ ಹೋಗಿದೆ. ಸೊ ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ ರುಬ್ಬಿರೋದು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋಕೆ ಒಳ್ಳೆ ಕಲರ್ ಬಂದಿದೆ. ಇವಾಗ ನನಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಸಾಕು, ಸಾರು ರೆಡಿ ಆಗುತ್ತೆ. ಬಟ್ ಇದನ್ನು ಜಾಸ್ತಿ ಕುದ್ಸೋಕೆ ಹೋಗಬಾರ್ದು, ಸಾ ಅವರೆಕಾಳು ಮುಸುಕಾದಂಗೆ ಆಗ್ಬಿಡುತ್ತೆ. ಒಂದು ಕುದಿ ಬಂದರೆ ಸಾಕು. ನಾನು ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ಇವಾಗ. ಸೊ ಹೆಸರುಬೇಳೆ ನೆಂದಿದೆ. ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ ಇವಾಗ. ಆ್ಯಂಡ್ ಒಂದು ಸ್ವಲ್ಪ ಉಪ್ಪು. ಹೆಸರು ಬೇಳೆಗೆ ನಿಂಬೆಹಣ್ಣು ಹಾಕಿದ್ರೇ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಹೆಸರು ಬೇಳೆ ರೆಡಿ ಆಗಿದೆ. ಇವಾಗ ಇದನ್ನು ಮುಚ್ಚಿ ಸೈಡಿಗೆ ಎತ್ತಿಟ್ಕೊಡ್ತೀನಿ. ಸೊ ಎಳ್ಳು ಕಂಪ್ಲೀಟಾಗಿ ತಣ್ಣಗಾಗಿದೆ ಇವಾಗ ಎಲ್ಲ. ನಾನು ಇದು ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ಕಡಲೆಬೇಳೆ, ಕಡಲೆ ಬೀಜ, ಕಡಲೆಪಪ್ಪು, ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ನಾನು ಹಾಕ್ಕೊತಾ ಇದ್ದೀನಿ.
ಸೊ ಎಲ್ಲ ಅಡುಗೆ ರೆಡಿ ಆಯಿತು. ವಡೆ ಒಂದು ಹಾಕಬೇಕು. ರವಿ ಕಿಚಾಯಿಸಕ್ಕೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆ ವಡೆ ರೆಡಿ ಮಾಡಿಬಿಡೋಣ ಅಂತ ವಡೆ ಹಾಕ್ತಾಯಿದ್ದೀನಿ. ಥರ ಗೋಲ್ಡನ್ ಬ್ರೌನ್ ಬರೋ ತನಕನೂ ಬೇಯಿಸ್ಕೊಬೇಕು, ಇಲ್ಲಾಂದರೆ ಒಳಗಡೆ ಬೆಂದಿರೋದಿಲ್ಲ, ಹಸಿ ಹಸಿ ಮಸಾಲೆ ಥರ ಇರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ಕೊಬೇಕು ಲಾಸ್ಟಲ್ಲಿ. ಸೊ ವಡೆ ಫಸ್ಟೇ ನಾನೇ ಟೇಸ್ಟ್ ಮಾಡ್ತಾಯಿದ್ದೀನಿ. ಕರುಮ್ ಕರುಮ್ ಅಂತ ಇದೆ, ಸೂಪರಾಗಿದೆ ಟೇಸ್ಟು. ರವಿ ಇವಾಗ ಬಂದರು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ.
ನಿಮಗೆ ಯಾರು ಎಳ್ಳು ಬೆಲ್ಲ ಕೊಟ್ಟಿದ್ದು?
ಊರಲ್ಲೆಲ್ಲರೂ ಕೊಡ್ತಾರೆ ಮನೆ ಮನೆಗೆ.
ಯಾಕೆ?
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ. ಹ್ಞೂ ಊರಲ್ಲೆಲ್ಲ ಗಲಾಟೆ ಬೀಳ್ಬೇಡ್ರಿ ಅಂತ. ಊರಲ್ಲಿ ಮೂರು ಮೂರು ದಿನಕ್ಕೆ ಎಲ್ಲ ಫೈಟ್ ಬೀಳ್ತಾರಲ್ಲ ಹುಡುಗರು ಎಣ್ಣೆ ಹೊಡೆದ್ಬಿಟ್ಟು. ಅದಕ್ಕೆ ನಮ್ಮ ಊರಲ್ಲಿ ಈ ಸಾರಿ ಎಲ್ಲರೂ ಹಂಚ್ತಾರೆ, ಮನೆ ಮನೆಯವರು ಹಂಚಕ್ಕೆ ಶುರು ಮಾಡ್ಬಿಟ್ಟವ್ರೆ. ಎಲ್ಲರೂ ಒಬ್ಬರು ಒಬ್ಬರು ಒಳ್ಳೆ ಮಾತಾಡ್ಕೊಳ್ಳೋಣ, ಎಳ್ಳು ಬೆಲ್ಲ ತಿಂದು ಫೈಟ್ ಆಡೋದು ಬೇಡ ಈ ವರ್ಷದಿಂದ ಅಂದ್ಬಿಟ್ಟು.
ಈ ರೀತಿ ನಮ್ಮೂರಲ್ಲಿ ಕಿಚ್ಚಾಯಿಸಿರೋದು. ಸೊ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, ಎಲ್ಲರಿಗೂ ಧನ್ಯವಾದಗಳು. ಒನ್ಸ್ ಅಗೇನ್ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.